ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಿಂದ ಹೊಸ ನೇಮಕಾತಿ ಆರಂಭವಾಗಿದೆ. ಅಂದರೆ ಒಂದು ಅಧಿಸೂಚನೆ ಕೊಟ್ಟಿದ್ದಾರೆ ಅವರು. ಕೆ ಎಸ್ ಆರ್ ಪಿ ಹೊಸ ನೇಮಕಾತಿ ಆರಂಭವಾಗಿದೆ. ಕೆ ಎಸ್ ಆರ್ ಪಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ವಿಶೇಷ ಆರ್ ಪಿ ಸಿ ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರಕ್ಕಿಂತ ಹೆಚ್ಚಿಗೆ ಹುದ್ದೆಗಳನ್ನ ಇಲ್ಲಿ ಅಧಿಸೂಚನೆ ಕೊಟ್ಟಿದ್ದಾರೆ. ತಮಗೆ ಈ ವಿಡಿಯೋದಲ್ಲಿ ಕೆ ಎಸ್ ಆರ್ ಪಿ ಕಡೆ ಬಂದಂತ ಹೊಸ ಹೊಸ ಅಧಿಸೂಚನೆ ಏನು ಬಂದಿದೆ, ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ಎಜುಕೇಶನ್, ಸ್ಯಾಲರಿ ಅವು ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ಟೈಮ್ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡೋಣ. Friends, K S R P ನೇಮಕಾತಿಯಾಗಿದೆ. K S R P ಅಧಿಸೂಚನೆ ಆಗಿದೆ. ಇಲಾಖೆ ಹೆಸರು ಮತ್ತು ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ ಕೆ ಎಸ್ ಆರ್ ಪಿ ನೇಮಕಾತಿಯಾಗಿದೆ. ಇಲ್ಲಿ ಖಾಲಿ ಹುದ್ದೆಗಳು ಎರಡು ಸಾವಿರದ ಮೂವತ್ತೆರಡು ಹುದ್ದೆ ಖಾಲಿಯನ್ನು ಕೊಟ್ಟಿದ್ದಾರೆ. ಉದ್ಯೋಗ ಕರ್ನಾಟಕ ಆಗಿರುತ್ತದೆ. ವಿಶೇಷ ಆರ್ ಪಿ ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಅಂದ್ರೆ ಯಾವ್ಯಾವ ಬಟಾಲಿಯನ್ನಲ್ಲಿ ಎಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಬೆಂಗಳೂರು ಬಟಾಲಿಯನ್ನಲ್ಲಿ ನೂರ ಅರವತ್ತೇಳು ಹುದ್ದೆ ಖಾಲಿವೆ, ಬೆಳಗಾವಿಯಲ್ಲಿ ಅರವತ್ಮೂರು, ನೂರ ಅರವತ್ಮೂರು, ಬೆಂಗಳೂರು ಬಟಾಲಿಯನ್ನಲ್ಲಿ ನೂರ ನಲವತ್ತೇಳು, ಬೆಂಗಳೂರು ಮತ್ತು ಬೆಂಗಳೂರಲ್ಲಿ ಎರಡುನೂರ ಏಳು, ಮೈಸೂರಲ್ಲಿ ಒಂದೂರ ಇಪ್ಪತ್ತೆಂಟು, ಬೆಂಗಳೂರು ಬಟಾಲಿಯನ್ನಲ್ಲಿ ಎರಡುನೂರ ಇಪ್ಪತ್ತೊಂದು, ಆಮೇಲೆ ಬಟಾಲಿಯನ್ ಮಂಗಳೂರಲ್ಲಿ ಮುನ್ನೂರ ಮೂವತ್ತೈದು, ಶಿವಮೊಗ್ಗದಲ್ಲಿ ನೂರ ಇಪ್ಪತ್ತು, ಮತ್ತೆ ಒಂಬತ್ತನೇ ಬಟಾಲಿಯನ್ ಬೆಂಗಳೂರಲ್ಲಿ ನೂರ ಎಂಟು, ಹಾಸನದಲ್ಲಿ ನೂರ ಮೂವತ್ತೈದು, ತುಮಕೂರಲ್ಲಿ ನೂರ ಮೂವತ್ತೈದು, ಆಮೇಲೆ ಇದರಲ್ಲಿ ನೂರ ಅರವತ್ತಾರು ರೀತಿ ಕೊಟ್ಟಿದ್ದಾರೆ. ಇನ್ನು S L C P U C ಇದ್ದವರು ಡಿಗ್ರಿ ಅಪ್ಲೈ ಮಾಡಬಹುದಾಗಿದೆ. ವಯೋಮಿತಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ ನೇಮಕ ಪ್ರಕಾರ ವಯೋಮಿತಿ ಸಡಿಲಿಕೆ ಇರುತ್ತದೆ. ಇದಕ್ಕೆ ಯಾವುದೇ ರೀತಿ ಅರ್ಜಿ ಶುಲ್ಕವಿಲ್ಲ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರತಕ್ಕಂಥ ಒಂದು ನೇಮಕಾತಿಯಾಗಿದೆ. ಆನ್ಲೈನ್ ಸಲ್ಲಿಸುವ ಡೇಟು ಮತ್ತು ಮಾಹಿತಿ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀವಿ ಕೊಟ್ಟಿದ್ದಾರೆ. ಇವಾಗ ಅವರ ಅಫಿಷಿಯಲ್ ಅಂತ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಆ ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಅಂತ ನೋಡೋಣ. ವಿಡಿಯೋನೆಲ್ಲ ಸ್ಕಿಪ್ ಮಾಡಿದೆ ನೋಡಿ, ಮಾಹಿತಿ ಎಷ್ಟಾದ್ರೆ ಈ ವಿಡಿಯೋನೆಲ್ಲ ಕೂಡ ಶೇರ್ ಮಾಡಿ. ಓಕೆನಾ? ಇವಾಗ ಮಾಹಿತಿ ನೋಡೋಣ. ನೋಡಿ friends, Karnataka K S R P website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ನೋಡ್ಕೋಬಹುದು, ಸುಮಾರು ಹನ್ನೆರಡು ಪೇಜ್ ಪಿ ಡಿ ಎಫ್ ಇದೆ ಇದು. ನೋಡಿ, ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಕೊಟ್ಟಿದ್ದಾರೆ, ಮಹಾನಿರ್ದೇಶಕ ಕೊಟ್ಟಿದ್ದಾರೆ. ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮಾಹಿತಿ ಪ್ರಕಟವಾಗಿದೆ ಅದು. ಇಲ್ಲಿ ಉಲ್ಲೇಖ ಕೊಟ್ಟಿದ್ದಾರೆ. ಡೈರೆಕ್ಟರ್ ಆಫ್ ಜನರಲ್ ಪೊಲೀಸ್ ನೇಮಕಾತಿ ಬೆಂಗಳೂರು ಕೊಟ್ಟಿದ್ದಾರೆ. ಇವರ ಅರ್ಜಿ ಸಂಖ್ಯೆ ಕೊಟ್ಟಿದ್ದಾರೆ. K S R P R P C ಪುರುಷ ಮತ್ತು ಮಹಿಳಾ ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರಿಬ್ಬರು ಅಪ್ಲೈ ಮಾಡೋದು. ಹದಿನೈದು ನೂರು ಹುದ್ದೆಗಳನ್ನು ಹಾಗೂ ಸ್ಥಳೀಯರಿಂದ ಮುನ್ನೂರ ಮೂವತ್ತಾರು ಹುದ್ದೆಗಳನ್ನು ಮತ್ತು I R B Munirabad ಘಟಕದಲ್ಲಿ ನೂರ ಅರವತ್ತಾರು ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ತಮ್ಮ ಕಚೇರಿಯಿಂದ ಕಳಿಸಲಾದ ನೇರ ಮತ್ತು ಸಮಗ್ರ ವರ್ಗೀಕರಣ ವಿವರ ಕೊಟ್ಟಿದ್ದಾರೆ. ಉಲ್ಲೇಖ ಈ ಸಂದೇಶದಲ್ಲಿ ಪೊಲೀಸ್ ಪ್ರಧಾನ ಕಚೇರಿಯ ಪತ್ರ ಸಂಖ್ಯೆ ನೂರ ತೊಂಬತ್ತೈದು ಸಿಬ್ಬಂದಿ ಎರಡ್ ಸಾವಿರದ ಇಪ್ಪತ್ತು ಕೊಟ್ಟಿದ್ದಾರೆ. ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತರ ಉಲ್ಲೇಖಿಸಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆ ಕುರಿತು ಕೆಲವು ಸರ್ಕಾರದ ಅಂಶಗಳಿಗೆ ಸರ್ಕಾರದಿಂದ ಸ್ವೀಕೃತಗೊಂಡ ಸ್ಪಷ್ಟೀಕರಣ ಹಾಗೂ ಆದೇಶಗಳಲ್ಲಿನ ನಿರ್ದೇಶನಗಳನ್ವಯ ಸಂಬಂಧಪಟ್ಟ ಘಟಕಗಳಿಂದ ವರ್ಗೀಕರಣವನ್ನು ಪಡೆದ ಪ್ರಸ್ತಾವಿತ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಮಾಡುವ ಕ್ರಮಕ್ಕಾಗಿ ಕೋರೆಂದು ಕೊಟ್ಟಿದ್ದಾರೆ.
ಆದ್ದರಿಂದ ಈಗಾಗಲೇ ತಮ್ಮ ಘಟಕಗಳಿಗೆ ಹಂಚಿಕೆ ಮಾಡಿರುವ ಹುದ್ದೆಗಳಂತೆ ಸಲ್ಲಿಸಲಾಗಿರುವ ನೇರ ಮತ್ತು ಸಮತಳ ವರ್ಗೀಕರಣವನ್ನು ಪೊಲೀಸ್ ಪ್ರಧಾನ ಕಚೇರಿ ಪತ್ರ ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀಡಿರುವ ನಿರ್ದೇಶನಾನ್ವಯ ಮಾರ್ಪಡಿಸಿ ನೇರ ಮತ್ತು ಸಮತಳ ವರ್ಗೀಕರಣವನ್ನು ಪ್ರಸ್ತಾಪಿಸಿ ಕ್ರೀಡಾಪಟುಗಳ ವರ್ಗೀಕರಣ ಒಳಗೊಂಡಂತೆ ಸರ್ಕಾರ ಪತ್ರದ ಸಂಖ್ಯೆ ಕೊಟ್ಟಿದ್ದರಲ್ಲಿ ದಿನಾಂಕ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನೇರ ಮೀಸಲಾತಿ ವರ್ಗದ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ ನಿಗದಿಪಡಿಸುವಂತೆ ಪ್ರಸ್ತಾವನೆ ಈ ಕಚೇರಿಯ ಇಮೇಲ್ I D ಕೊಟ್ಟಿದ್ದಾರೆ. ಇಲ್ಲಿ ದಿನಾಂಕ ಹತ್ತು ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತರ ಮರು ಸಂದೇಶನ ಕೊಟ್ಟಿದ್ದಾರೆ. ಇಲ್ಲಿ ಅವರು ಸಹಿ ಕೂಡ ಹಾಕಿದ್ದಾರೆ, ಡೇಟ್ ನೋಡ್ಬೋದು. ಇಲ್ಲಿ ಇಲ್ಲಿ ನೋಡಿ K S R P master control room ಕೊಟ್ಟಿದ್ದಾರೆ, I B number ಕೊಟ್ಟಿದ್ದಾರೆ, ಬೆಂಗಳೂರು ಕೊಟ್ಟಿದ್ದಾರೆ. ಇಲ್ಲಿ ಔಟ್ ಮೂವತ್ತು ಎಂಬತ್ತೈದು ಕೊಟ್ಟಿದ್ದಾರೆ, ಟೈಮಿಂಗು ಹನ್ನೆರಡು ಹತ್ತೊಂದು ಕೊಟ್ಟಿದ್ದಾರೆ, ಡೇಟು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತ ಒಂದು ಮಾಹಿತಿ ಆಗಿದೆ. ಇಲ್ಲಿ ಕೆಳಗೆ ಸೈನ್ ಕೂಡ ಇದೆ ಅಧಿಕಾರಿಗಳದ್ದು. ಇಲ್ಲಿ ಅನುಬಂಧ ಕೊಟ್ಟಿದ್ದಾರೆ. ಅನುಬಂಧದಲ್ಲಿ ಕೆ ಎಸ್ ಆರ್ ಪಿ ಪುರುಷ ಮಿಕ್ಕುಳಿದ್ರಿಂದ ನೇಮಕಾತಿ ಹುದ್ದೆಗಳು ನೇಮಕಾತಿ ಆಗಬೇಕಾದ ಹುದ್ದೆಯಾಗಿವು. ಒಂದನೇ ಪಡೆ ಬೆಂಗಳೂರಲ್ಲಿ ನೂರ ಮೂವತ್ನಾಲ್ಕು ಹುದ್ದೆ ಖಾಲಿವೆ. ಒಟ್ಟು ಹುದ್ದೆಗಳು ಸಾಮಾನ್ಯ ನೂರ ಮೂವತ್ತು, ಕ್ರೀಡೆಗೆ ನಾಲ್ಕು. ಇಲ್ಲಿರ್ತಕ್ಕಂಥ ಹುದ್ದೆಗಳು ಸ್ಪೋರ್ಟ್ಸ್ ಮ್ಯಾನ್ ಇರ್ತಕ್ಕಂಥ ಹುದ್ದೆಗಳು ಜನರಲ್ ಹುದ್ದೆಗಳಾಗಿವೆ. ಬೆಳಗಾವಿಯಲ್ಲಿ ನೂರ ನಲವತ್ತಿವೆ. ಆಮೇಲೆ ಬೆಂಗಳೂರಲ್ಲಿ ನೂರ ಹದಿಮೂರು, ಬೆಂಗಳೂರು ಮತ್ತು ನೂರ ಹದಿಮೂರು ಮೂವತ್ನಾಲ್ಕು, ಮೈಸೂರು ನೂರ ಮೂರು, ಮಂಗಳೂರು ಮುನ್ನೂರ ಮೂವತ್ತೈದು, ಶಿವಮೊಗ್ಗ ನೂರ ಇಪ್ಪತ್ತು, ಬೆಂಗಳೂರು ಎಪ್ಪತ್ತೈದು, ಹಾಸನ ನೂರ ಮೂವತ್ತೈದು, ತುಮಕೂರು ಒಂದೂರ ಮೂವತ್ತೈದು. ಟೋಟಲ್ ಆಗಿ ಒಂದೂರ ಹದಿನಾಲ್ಕು ನೂರ ಇಪ್ಪತ್ನಾಲ್ಕಿವೆ. ಇವು ಸಾಮಾನ್ಯ ಎಲ್ಲ ಕೂಡಿಸಿ ಸಾ ಎರಡು ಸಾವಿರ ಹೆಚ್ಚು ಹುದ್ದೆ ಆಗ್ತವೆ. ಆಮೇಲೆ ಇಲ್ಲಿ ಕೆಳಗಡೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮಹಿಳೆ ಕುರಿತು ಕೊಟ್ಟಿದ್ದಾರೆ. ಆರ್ ಪಿ ಸಿ ಮಹಿಳೆ ಬೆಳಗಾವಿಯಲ್ಲಿ ಇಪ್ಪತ್ತ್ಮೂರು, ಸಾಮಾನ್ಯ ಇಪ್ಪತ್ತೆರಡು, ಕ್ರೀಡೆ ಒಂದು ಕೊಟ್ಟಿದ್ದಾರೆ. ಬೆಂಗಳೂರು ಇಪ್ಪತ್ತೆಂಟು, ಇಪ್ಪತ್ತೇಳು ಒಂದು ಕೊಟ್ಟಿದ್ದಾರೆ. ಮೈಸೂರು ಇಪ್ಪತ್ತೈದು, ಇಪ್ಪತ್ನಾಲ್ಕು ಒಂದು ಕೊಟ್ಟಿದ್ದಾರೆ. ಟೋಟಲ್ ಆಗಿ ಎಪ್ಪತ್ತಾರು ಹುದ್ದೆ ಕೊಟ್ಟಿದ್ದಾರೆ ಇಲ್ಲಿ. ಅದೇ ರೀತಿ ಮಿಕ್ಕುಳಿದ್ರಿಂದ ಪುರುಷರ ಮಹಿಳೆ ಒಟ್ಟು ಸೇರಿಸಿ ಹದಿನೈದು ನೂರು ಹದಿನಾಲ್ಕು ನೂರ ಐವತ್ತೈದು ನಲವತ್ತೈದು ಕೊಟ್ಟಿದ್ದಾರೆ. ಅನುಬಂಧ ಬೀದಲ್ಲಿರ್ತಕ್ಕಂಥ ಹುದ್ದೆಗಳು ಬೆಂಗಳೂರಲ್ಲಿ ಮೂವತ್ತ್ಮೂರು, ಸಾಮಾನ್ಯ ಮೂವತ್ತೆರಡು ಒಂದು ಕೊಟ್ಟಿದ್ದಾರೆ. ಇಲ್ಲಿ ಮೂವತ್ತ್ನಾಲ್ಕು ಬೆಂಗಳೂರು, ಮೂವತ್ತ್ನಾಲ್ಕು ಮೂವತ್ತ್ಮೂರು, ನೂರ ಎಂಬತ್ತು ಕಲಬುರಗಿ, ಬೆಂಗಳೂರು ಮೂವತ್ತ್ಮೂರು, ಟೋಟಲಾಗಿ ಒಂದೂರ ಐನೂರು ಪ್ಲಸ್ ಮುನ್ನೂರ ಕೊಟ್ಟಿದ್ದಾರೆ. ಟೋಟಲಾಗಿ ಒಂಬತ್ತು ಹುದ್ದೆ ಕೊಟ್ಟಿದ್ದಾರೆ. ಆಮೇಲೆ ಆರ್ ಪಿ ಸಿ ಅಂತ ಮಹಿಳೆ ಅಂತ ಕೊಟ್ಟಿದ್ದಾರೆ ಕಲ್ಯಾಣ ಕರ್ನಾಟಕದವರಿಗೆ. ಇಲ್ಲಿ ಪಡೆ ಕೊಟ್ಟಿದ್ದಾರೆ. ನಾಲ್ಕನೇ ಪಡೆ ಬೆಂಗಳೂರಲ್ಲಿ ಹನ್ನೆರಡು ಹುದ್ದೆ ಖಾಲಿ, ಕಲಬುರಗಿಯಲ್ಲಿ ನಲವತ್ತೊಂದು ಹುದ್ದೆ ಖಾಲಿ, ಟೋಟಲಾಗಿ ಐವತ್ತು ಹುದ್ದೆ. ಇದರಲ್ಲಿ ಸಾಮಾನ್ಯ ಐವತ್ತೆರಡು, ಕ್ರೀಡೆ ಒಂದು ಹುದ್ದೆಯಾಗಿರುತ್ತದೆ. ಇನ್ನು ಕಲ್ಯಾಣ ಕರ್ನಾಟಕ ವೃಂದದ ಪುರುಷರ ಸೇರಿ ಒಟ್ಟು ಹುದ್ದೆ ಕೊಟ್ಟಿದ್ದಾರೆ ಮೂವತ್ ಮುನ್ನೂರ ಅರವತ್ತಾರು, ನೂರ ಐವತ್ತಾರು ಪ್ಲಸ್ ಹತ್ತು, ಟೋಟಲಾಗಿ ಮುನ್ನೂರ ಅರವತ್ತಾರವೇ. ಇವು ಸ್ಪೋರ್ಟ್ಸ್ಮನ್ಗೆ ಹತ್ತು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಅದೇ ರೀತಿ ಅನುಬಂಧ ಬಿದಲ್ಲಿ ಭಾರತಿ ಮೀಸಲು ಪಡೆ ಮುನಿರಾಬಾದ್ ಇಲ್ಲಿ ನೂರ ಅರವತ್ತಾರು ಹುದ್ದೆ ಇವೆ, ಕ್ರೀಡೆಗೆ ಐದಿವೆ, ಸಾಮಾನ್ಯ ನೂರ ಅರವತ್ತೊಂದು ಹುದ್ದೆ ಖಾಲಿವೆ. ಇನ್ನು ಟಿ ಪಿ ಫ್ಯಾಕ್ಸ್ ಇಮೇಲ್ ಸಂದೇಶ ನೇಮಕಾತಿ ಜರೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ additional additional director general of police K S R P ಕೊಟ್ಟಿದ್ದಾರೆ. ಪ್ರತಿಗೆ ಅಭಿನಂದನೆ ಕೊಟ್ಟಿದ್ದಾರೆ ಅಭಿನಂದನೆಗಳೊಂದಿಗೆ.
ಇಲ್ಲಿ ಡೇಟ್ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟಿದ್ದಾರೆ. ದಿನಾಂಕ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಇವರು ಪೊಲೀಸ್ ಪ್ರಧಾನ ಕಚೇರಿ ಪತ್ರ ಸಂಖ್ಯೆ ನೂರ ತೊಂಬತ್ತೈದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ S P R C C K S R P ಮುಕ್ಕುಳಿದ ವೃಂದದ ಹದಿನೈದು ನೂರು ಹುದ್ದೆಗಳು ಮತ್ತು ಕ್ರೀಡಾಪಟುಗಳ ಹುದ್ದೆಗಳಿಗೆ ಮೀಸಲಾತಿ ಸೇರಿದಂತೆ ಒಟ್ಟು ಎರಡು ಸಾವಿರದ ಮೂವತ್ತೆರಡು ಹುದ್ದೆಗಳಿಗೆ ಟೋಟಲಾಗಿ ಎಲ್ಲ ಸೇರಿಸಿ ಎರಡು ಸಾವಿರ ಮೂವತ್ತೆರಡು ಹುದ್ದೆ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಘಟಕಗಳಿಂದ ನೇರ ನೇಮಕಾತಿ ಸಮತಲ ವರ್ಗೀಕರಣವನ್ನು ಪಡೆದು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವಂತೆ ಕೋರಲಾಗಿರುತ್ತೆ ಕೊಟ್ಟಿದ್ದಾರೆ. ಈ ಸಂಬಂಧ ಕಚೇರಿಯ ಪತ್ರ ಸಂಖ್ಯೆ ಕೊಟ್ಟಿದ್ದರಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಸ್ತಾಪಿಸಿ ಕ್ರೀಡೆ ಕ್ರೀಡಾಪಟುಗಳು ಮೀಸಲಾತಿ ಹುದ್ದೆಗಳು ಹೊರತುಪಡಿಸಿ ಘಟಕವಾರು ನೇರ ನೇಮಕಾತಿ ನೇರ ಮತ್ತು ಸಮತಲ ವರ್ಗೀಕರಣವನ್ನು ಲಗತ್ತಿಸಿ ಕಳುಹಿಸಿಕೊಟ್ಟಿದ್ದಾರೆ. ಪ್ರಧಾನ ಪೊಲೀಸ್ ಪ್ರಧಾನ ಕಚೇರಿಯ ಪತ್ರ ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರೆ. ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ವೃಂದಗಳಲ್ಲಿನ ಹುದ್ದೆಗಳ ನೇರ ನೇಮಕಾತಿ ಪ್ರಕ್ರಿಯೆ ಅಂಶಗಳು ಅವುಗಳಿಗೆ ಸರ್ಕಾರದಿಂದ ಸ್ವೀಕೃತಗೊಂಡ ಸ್ಪಷ್ಟೀಕರಣ ಹಾಗೂ ಆದೇಶಗಳಲ್ಲಿನ ನಿರ್ದೇಶನಗಳನ್ವಯ ಸಂಬಂಧಪಟ್ಟ ಘಟಕಗಳಿಂದ ವರ್ಗೀಕರಣವನ್ನು ಪಡೆದು ಪ್ರಸ್ತಾಪಿತ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕಳಿಸುವ ಕ್ರಮವಹಿಸುವಂತೆ ಕೋರಲಾಗಿರುತ್ತದೆ. ಆದ್ದರಿಂದ ಈಗಾಗಲೇ ತಮ್ಮ ಕಚೇರಿಯ ದಿನಾಂಕ ಪತ್ರ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಲ್ಲಿಸಿರುವ ನೇರ ಮತ್ತು ಸಮತಲ ವರ್ಗೀಕರಣವನ್ನು ಪೊಲೀಸ್ ಪ್ರಧಾನ ಕಚೇರಿಯ ಸಂಖ್ಯೆ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀಡಿರುವ ನಿರ್ದೇಶನದ ಮಾರ್ಪಡಿಸಿ ನೇರ ಮತ್ತು ಸಮತಲ ವರ್ಗೀಕರಣವನ್ನು ಪರಿಶೀಲಿಸಿ ಕ್ರೀಡಾಪಟುಗಳಿಂದ ವರ್ಗೀಕರಣವನ್ನು ಮಾಡುವಂತೆ ಕೊಟ್ಟಿದ್ದಾರೆ. ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಪೂರ್ವ ಮಧ್ಯಾಹ್ನ ಇಮೇಲ್ ಕಚೇರಿ ಕೂಡ ಇಲ್ಲಿ ಎಸ್ ಎಸ್ ಸಿ ಇಮೇಲ್ ಅಲ್ಲಿ ಕೊಟ್ಟಿದ್ದಾರೆ. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇದು ಸಹಿ ಕೊಟ್ಟಿದೆ. ಇಲ್ಲಿ ಇನ್ನೊಂದು ಲೆಟರ್ ಇದೆ, ಇದು ಕೂಡ ಸೇಮ್ ಆಗಿದೆ. ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇದು ಪೊಲೀಸ್ ಇಲಾಖೆಯ ನೇರ ನೇಮಕಾತಿ ಕುರಿತು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಸೇಮ್ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯ ನೇರ ನೇಮಕಾತಿ ಮೀಸಲಾತಿ ಅಳವಡಿಸುವ ಕ್ರಮ ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರ ಪತ್ರ ಕೊಟ್ಟಿದ್ದಾರೆ. ಡೇಟು ಹತ್ತು ಐದು ಹತ್ತು ಸಾರಿ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಕಾಸ್ಟ್ ಕೊಟ್ಟಿದ್ದಾರೆ ಇಲ್ಲಿ ಅಂತ ಇಲ್ಲಿ ಜನರಲ್ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯ ಕೆ ಎಸ್ ಆರ್ ಪಿ ಒಳಗೊಂಡಂತೆ, ಆರ್ ಬಿ ಒಳಗೊಂಡಂತೆ, ಸಶಸ್ತ್ರ ಮೀಸಲು ಕೆ ಎಸ್ ಆರ್ ಪಿ ಒಳಗೊಂಡಂತೆ ಹಾಗೂ K S I S ಹುದ್ದೆಗಳು ಹೊರತುಪಡಿಸಿ ಉಳಿದ ಹುದ್ದೆಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ನೂರ ಐವತ್ತೈದು P C P P number ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿಯಲ್ಲಿ ಪ್ರಶಸ್ತಿ ಕ್ರೀಡಾಪಟುಗಳಿಗೆ ಕೊಟ್ಟಿದ್ದಾರೆ. ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಎಷ್ಟು ಪರ್ಸೆಂಟ್ ಇದೆ ಅಂತ. ಹೀಗೆ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇದು ಸದ್ಯದಲ್ಲಿ ಅರ್ಜಿ ಆರಂಭ ಆಗ್ತದೆ ಅಂತ ಕೊಟ್ಟಿದ್ದಾರೆ. ಈ ಕೆಳಗಡೆ ಕರ್ನಾಟಕ ಸರ್ಕಾರ ಮತ್ತೆ ಕೊಟ್ಟಿದ್ದಾರೆ ವಿಧಾನಸೌಧ ಅಂತ. ಇವರಿಗೆ ಅಂದ್ರೆ ಯಾರಿಂದ ಯಾರಿಗೆ ಲೆಟರ್ ಹೋಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿಷಯ ಬಂತು ಮಾನ್ಯ ಪೊಲೀಸ್ ಇಲಾಖೆ ನೇರ ನೇಮಕಾತಿ ಕೊಟ್ಟು ಕೊಟ್ಟಿದ್ದಾರೆ. ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪ ಒಂಬತ್ತು ಇಪ್ಪತ್ತೈದು ಆಗಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಪತ್ರದ ಕಡೆಗೆ ಗಮನ ಸೆಳೆಯಲಾಗುವುದು. ಪತ್ರದಲ್ಲಿ ಪೊಲೀಸ್ ಇಲಾಖೆಯ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ಕೆಳಕಂಡ ಅಂಶಗಳ ಸೂಕ್ತ ಮತ್ತು ಸ್ಪಷ್ಟೀಕರಣ ನಿರ್ದೇಶನದಂತೆ ಕೋರಲಾಗಿರುತ್ತದೆ ಕೊಟ್ಟಿದ್ದಾರೆ. ಓದ್ಕೊಳ್ಳಿ, ಓದ್ಕೊಂಡು ಇನ್ನು ಯಾವುದೇ ರೀತಿ ಅರ್ಜಿ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ್ಮೇಲೆ ತಾವು ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇದು ಹನ್ನೆರಡು ಪೇಜ್ ಪಿ ಡಿ ಎಫ್ ಇದೆ. ಪ್ರತಿಯೊಂದರಲ್ಲಿ ಸದ್ಯದಲ್ಲಿ ಅರ್ಜಿ ಕೊಟ್ಟಿದ್ದಾರೆ.
ಅದನ್ನು ನೋಡ್ಕೋಬೇಕಾಯ್ತು. ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಈಗ ಇವಾಗ ಯಾವುದೇ ರೀತಿ ಅರ್ಜಿ ಸಲ್ಲಿಕೆ ಆರಂಭವಾಗಿಲ್ಲ. ಇಲ್ಲಿ ವೆಬ್ಸೈಟ್ ನೋಡ್ಕೋಬಹುದು, ಇಲ್ಲಿ ಯಾವುದೇ ರೀತಿ ಅರ್ಜಿ ಸಲ್ಲಿಕೆ ಆರಂಭವಾಗಿಲ್ಲ. ಲಿಂಕ್ ಹೋಗ್ಬಿಟ್ಟು ಬಂದಿದೆ ಇಲ್ಲಿ. ಸ್ಟಾರ್ಟ್ ಆದ ನಂತರ ಇಲ್ಲಿ ಅವರು ಆ ಸರ್ಕಾರದಿಂದ ಅಧಿಸೂಚನೆ ಅಷ್ಟೇ ಹೊರಡಿಸಿದ್ದಾರೆ, ಇಷ್ಟು ಪೋಸ್ಟ್ ವೇಕೆನ್ಸಿ ನೀವು ಕನ್ಫರ್ಮ್ ಮಾಡ್ಕೋಬೇಕಂತ. ಅದು ಇನ್ನೂ ಕನ್ಫರ್ಮ್ ಡೇಟ್ ಸದ್ಯದಲ್ಲಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಇಲ್ಲಿಂದ ನಾವು ಮತ್ತೆ ವಿಡಿಯೋ ಮಾಡ್ತೀನಿ, ಇಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಪಿ ಡಿ ಎಫ್ ಅನ್ನು ಕೂಡ ಲಿಂಕಲ್ಲಿ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಓದ್ಕೊಳ್ಳಿ ಏನಿದೆ ಅಂತ. ಹಾಗೆ ಇಲ್ಲಿ ದೇಹದ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ, ಹೈಟ್ ಎಷ್ಟು ಇರಬೇಕು, ವೇಟ್ ಎಷ್ಟು ಇರಬೇಕು ಅಂತ. ನೂರೈವತ್ತು ಸೆಂಟಿಮೀಟರ್ ಹೈಟ್ ಇರಬೇಕು, ನಲವತ್ತು ಕೆ ಜಿ ವೇಟ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಇನ್ನು ರನ್ನಿಂಗ್ ಕೊಟ್ಟಿದ್ದಾರೆ, ರನ್ನಿಂಗು ನಾಲ್ಕುನೂರು ಮೀಟರ್ ರನ್ನಿಂಗು ಟು ಎರಡು ನಿಮಿಷ ಕೊಟ್ಟಿದ್ದಾರೆ. Long jump less than two fifty metres, high jump zero point ninety metres, shot put ನಾಲ್ಕು K G not less than three point seventy five metres ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಂಗ್ ಜಂಪ್ ಕೊಟ್ಟಿದ್ದಾರೆ, ಆಮೇಲೆ ಶಾರ್ಟ್ ಪುಟ್ಟು ಕಂಡಕ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಆದೇಶ ಸಂಖ್ಯೆ ಪ್ರಕಾರ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಕೆಳಗಡೆ height one fifty seven centimetre ಇರಬೇಕು, weight forty five K G ಇರಬೇಕು. ದೇಹದ ಅದೇ ಸ್ಪರ್ಧೆ ಇರುತ್ತೆ ಇದು. ಆಮೇಲೆ ಇವರು ಕೂಡ ನಾಲ್ಕು ಮೀಟರ್ ರನ್ನಿಂಗ್ ಇರುತ್ತದೆ. ಆಮೇಲೆ two fifty metres long jump ಇರುತ್ತೆ, high jump zero point nine metre ಇರುತ್ತೆ, ಶಾರ್ಟ್ ಪುಟ್ಟು ನಾಲ್ಕು ಕೆ ಜಿ ಇರುತ್ತೆ, three point seventy five metres ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ನೋಡ್ಕೋಬಹುದು ರೀತಿ ಕೊಟ್ಟಿದ್ದಾರೆ. ಇದನ್ನ ಅಪ್ಲಿಕೇಶನ್ ಸ್ಟಾರ್ಟ್ ಆದ ನಂತರ ಮತ್ತೆ ಇದ್ರ ಬಗ್ಗೆ ಸಂಪೂರ್ಣ ವಿಡಿಯೋ ಮಾಡ್ತೀನಿ, ಹಾಗೂ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ, ಇದನ್ನು ಕೂಡ ಒಂದ್ಸಲ ನೋಡ್ಕೊಂಡು ಅಪ್ಲೈ ಮಾಡಬಹುದಾಗಿದೆ. ಓಕೆ ಫ್ರೆಂಡ್ಸ್, ಒಂದು ಸಣ್ಣ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದ್ರ ಬಗ್ಗೆ ಮಾಹಿತಿ ಹೇಳಿದ್ದೀನಿ, ಅಂತ ಒಂದು ಅಧಿಸೂಚನೆ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋಗಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.